ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನೋಡಿ ನೀವು ನೋಡ್ತಾ ಇರ್ತಕ್ಕಂಥದ್ದು ಅಡಿಕೆ ಸಸಿಯನ್ನು ನಾಟಿ ಮಾಡಿದಾಗ 2-3 ಬೆಳೆಯನ್ನು ಬಾಳೆ ತೆಗೆದಿದ್ದಾರೆ. ಹಾಗಾಗಿ ಅಡಿಕೆ ಮರಗಳು ನೋಡಿ ಯಾವ ರೀತಿ ಆಗೋಗಿದ್ದಾವೆ, ಗಮನಿಸಿ ನೀವೇನೆ. ಈ ರೀತಿ ನಿಮ್ಮ ತೋಟನೂ ಆಗಬಾರ್ದು ಅಂದರೆ ಬಾಳೆಯನ್ನು ಹಾಕಿದ ತಕ್ಷಣ ಒಂದೇ ಬೆಳೆಗೆ ತೆಗಿಬೇಕಾಗಿರುತ್ತೆ ಪ್ರತಿಯೊಬ್ಬ ರೈತನೂ ಕೂಡ. ಹೆಚ್ಚು ಹೆಚ್ಚು ಬೆಳೆಗಳು ಆಸೆಗೋಸ್ಕರ ತುಂಬ ವರ್ಷಗಳ ಕಾಲ ಉಳಿತಕ್ಕಂಥ ಅಡಿಕೆ ಮರಗಳನ್ನು ಹಾಳು ಮಾಡ್ಕೋಬೇಡಿ. ನೀವು ಈ ರೀತಿ 3-4 3 ಕ್ರಾಪು 2 ಕ್ರಾಪು ತೆಗಿಯೋಕೆ ಹೋದಾಗ ನಿಮ್ಮ ಅಡಿಕೆ ಮರಗಳು ಖಂಡಿತವಾಗಿ ಈ ರೀತಿ ಹಾಳಾಗ್ತವೆ. ಏನಾಗ್ತವೆ, ಸುಮ್ಮನೆ ಕೋಲಕ್ಕೆ ಹೋಗೋದು, ಇಲ್ಲ ಸುಳಿ ಎಲ್ಲ ಆ ಥರ ಆಗ್ಬಿಟ್ಟು ತಿರುಗ್ಬಿಟ್ಟು ರೋಗ ಬಿದ್ದು ಹೋಗೋದು, ಇಲ್ಲ ಗಿಡಗಳು ಏನು ಮಾಡೋದು ಸರಿಯಾದ ರೀತಿಯಲ್ಲಿ ಬೇರುಗಳನ್ನೇ ಬಿಟ್ಕೊಂಡಲೇ ಬಿದ್ದು ಹೋಗೋದು. ಅದನ್ನು ತೋರಿಸ್ತೀನಿ ಬನ್ನಿ, ಬಿದ್ದೋಗಿರ್ತಕ್ಕಂಥದ್ದನ್ನ ನೋಡಿ. ನೋಡ್ತಾ ಇದ್ದೀರಲ್ಲ, ಇದು ಬಿದ್ದೋಗಿದೆ ನೋಡಿ. ಈ ರೀತಿ ಎಲ್ಲ ಬಿದ್ದೋಗೋದು ಆಗುತ್ತೆ ಸ್ನೇಹಿತರೆ. ಇದು ಯಾಕೆ ಬಿದ್ದೋಗಿದೆ? ಇಷ್ಟು ಚೆನ್ನಾಗಿ ಬೆಳೆದಿದೆ ಮರ, ಅಡಿಕೆ ಮರ ಯಾಕೆ ಬಿದ್ದೋಗಿದೆ? ಕಾರಣ ಇಷ್ಟೇ, ಬೇರು ಬಿಟ್ಕೊಳೋದಕ್ಕೆ ಬಾಳೆ ಅವಕಾಶ ಮಾಡಿಕೊಟ್ಟಿಲ್ಲ. ಎಲ್ಲ ಫಲವತ್ತತೆಯನ್ನು ಬಾಳೆ ತೊಗೊಂಡಿದೆ. ಸಂಪೂರ್ಣವಾದ ಅಲ್ಲಿ ಅಧಿಕಾರವನ್ನು ಬಾಳೆ ಅವಲಂಬಿಸಿರೋದ್ರಿಂದ ಅಡಿಕೆಗೆ ಅಷ್ಟು ಜಾಗ ಸ್ಪೇಸ್ ಸಿಕ್ಕಿಲ್ಲ. ಹಾಗಾಗಿ ಇದೇನು ಮಾಡಿದೆ, ಬೇರು ಸರಿಯಾಗಿ ಬಿಟ್ಕೊಂಡಲೆ ನೋಡಿ ಗಾಳಿಗೆ ಇದು ಬಿದ್ದಿದೆ ಮರ, ಎಂಥ ಮರ ಬಿದ್ದಿದೆ ನೋಡಿ. ಈ ರೀತಿ ಆಗಬಾರ್ದು ಅಂದರೆ ನೀವೇನಪ್ಪ ಮಾಡಬೇಕಂದ್ರೆ ಬಾಳೆಯನ್ನು ಒಮ್ಮೆಲೆ ಬೇಕಾದ್ರೆ 8-8 ಅಡಿ ದಾಯ ಆದರೆ 2-2 ಬಾಳೆ ಇಟ್ಬಿಟ್ಟು ಒಂದೇ ಸರಿಗೆ ಒಂದೇ ಕ್ರಾಪಿಗೆ ನೀವು ಬಾಳೆ ತೆಗೆದ್ರೆ ಖಂಡಿತವಾಗಿಯೂ ನಿಮ್ಮ ಅಡಿಕೆ ತೋಟ ಅಚ್ಚುಕಟ್ಟಾಗಿ ಇರುತ್ತೆ. ಯಾಕೆ ಒತ್ತು ಒತ್ತಿ ಕೊಟ್ಟು ನಾನು ಹೇಳ್ತಾ ಇದ್ದೀನಿ ಅಂದರೆ, ಬಾಳೆ ನಿಮಗೆ 1 ವರ್ಷ 2 ವರ್ಷದ ಬೆಳೆ, ರೇಟ್ ಸಿಕ್ಕರೆ ಬಚಾವಾಗ್ತೀರ, ಇಲ್ಲ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ. ಆದರೆ ಅಡಕೆ ಏನಿದೆಯೋ ಇದು ತುಂಬ ವರ್ಷಗಳ ಕಾಲ ಬರುತ್ತೆ. ನೀವು ಅನುಭವಿಸಿ ನಿಮ್ಮ ಮಕ್ಕಳಿಗೂ ಬಿಟ್ಕೊಟ್ಟು ಹೋಗ್ಬೋದು. ಆ ರೀತಿಯಾದಂಥ ಬೆಳೆ ಅಡಿಕೆ ಆಗಿದೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಜವಾಬ್ದಾರಿಯಿಂದ ತಮ್ಮ ತೋಟಗಳನ್ನು ಆರೈಕೆ ಮಾಡಬೇಕಾದ್ರೆ ಸ್ವಲ್ಪ ಶಿಕ್ಷಿತರಾಗಿ ಯಾವ ರೀತಿ ನಾವು ಅಡಿಕೆ ತೋಟವನ್ನು ಬೆಳೆಸಿದರೆ ಫ್ಯೂಚರಲ್ಲಿ ನಮಗೆ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಉಪಯುಕ್ತವಾದ ಅಡಿಕೆ ನಮಗೆ ದೊರೆಯುತ್ತೆ. ಉತ್ತಮವಾದ ಅಡಿಕೆ ಸಿಕ್ಕಾಗ ಮಾತ್ರ ಲಾಭ ಮಾಡೋಕ್ಕಾಗೋದು. ನೋಡಿ, ಈ ರೀತಿ ಕೋಲಕ್ಕೆ ಹೋದಾಗ ಉತ್ತಮ ರೀತಿಯ ಫಸಲು ಹಿಡಿಯೋದಿಲ್ಲ, ಗಿಡಗಳು ಉದ್ದಕ್ಕೆ ಹೋಗ್ತವೆ. ಮುಂದೊಂದು ದಿನ ಬೇಗ ಮಳೆ ಅಥವಾ ಗಾಳಿಗೆ ಬಿದ್ದು ಹೋಗ್ತವೆ. ಈ ಎಲ್ಲ ಪರಿಸ್ಥಿತಿಗಳನ್ನು ಫೇಸ್ ಮಾಡಬಾರ್ದು ಅಂದರೆ ನೀವು ಅಡಿಕೆ ತೋಟವನ್ನು ಕಟ್ಟುವ ಮುಂಚೆ ಅಡಿಕೆ ತೋಟವನ್ನು ಯಾವ ರೀತಿ ನಾವು ಕಟ್ಟಬೇಕು ಅನ್ನೋದ್ರ ಸ್ವಲ್ಪ ಶಿಕ್ಷಣ ಇರಬೇಕಾಗಿರುತ್ತೆ. ಈ ರೀತಿ ಗಿಡಗಳನ್ನು ನಾವು ರೆಡಿ ಮಾಡ್ಕೊಳೋದಕ್ಕಾಗುತ್ತಾ ಅಂತ ತುಂಬ ರೈತರು ಗೊಂದಲ ಇರುತ್ತೆ. ಖಂಡಿತವಾಗಿಯೂ ಒಂದು ಮಟ್ಟಿಗೆ ನಾವು ರೆಡಿ ಮಾಡ್ಕೋಬೋದು. ತುಂಬ ಉತ್ತಮವಾದ ಅಡಿಕೆ ಮರಗಳಾಗಿ ತಯಾರಿಸ್ಬೋದು ಈಗ ಬಂದಿರತಕ್ಕಂಥ ತೋಟ, ಇಷ್ಟು ಹಾಳಾಗಿರ್ತಕ್ಕಂಥ ತೋಟವನ್ನು ಯಾವ ರೀತಿ ಮುಖ್ಯವಾಗಿ ನೀವು ಮಾಡಬೇಕಾಗಿರೋದೇನೆಂದರೆ, ಈ ರೀತಿ ಇರ್ತಕ್ಕಂಥ ತೋಟವನ್ನು ಒಂದು 3-4 ತಿಂಗಳು ಬೈಲು ಬಿಟ್ಬಿಡಬೇಕು. ಯಾವುದೇ ರೀತಿಯ ಬೆಳೆಗಳನ್ನು ಹಾಕ್ಬಾರ್ದು, ಬೈಲು ಬಿಟ್ಬಿಡಬೇಕು. ಅಚ್ಚುಕಟ್ಟಾದ ನೀರು ಬಿಡಬೇಕು. ಇಲ್ಲಿರ್ತಕ್ಕಂಥ ಏನು ಬಾಳೆ ಗರಿ ಅದು ಇದು ಇದೆಯೋ ಇದೆಲ್ಲ ಕೊಳೆತು ಗೊಬ್ಬರ ಆಗಬೇಕು. ಅದಾದಮೇಲೆ ಅಚ್ಚುಕಟ್ಟಾದ ಕಲ್ಟಿವೇಷನ್ ಮಾಡಿಕೊಂಡು ನೀವು 3-4 ತಿಂಗಳು ಈಗ ಈರುಳ್ಳಿ, ಹೂವು ಮುಂತಾದ ತರಕಾರಿಗಳು ಈ ರೀತಿಯ ಉಪಬೆಳೆಗಳನ್ನು ಬೆಳೆಯೋದನ್ನು ಪ್ರಾರಂಭಿಸಬೇಕು. ಈ ರೀತಿಯ ಉಪಬೆಳೆಗಳನ್ನು ನೀವು ಬೆಳೆದಾಗ ಈ ಅಡಿಕೆ ಮರಗಳಿಗೆ ಉಪಯುಕ್ತವಾದ ಪೋಷಕಾಂಶನೂ ಸಿಗುತ್ತೆ, ಮತ್ತು ಸರಿಯಾದ ರೀತಿಯ ಒಂದು ಸದೃಢತೆ ತಗೊಳೋದಕ್ಕೆ ಸಾಧ್ಯ ಆಗುತ್ತೆ. ಆಗ ಏನಾಗುತ್ತೆ, ನೀವು ಒಂದು ಲಾಭವನ್ನು ಮಾಡೋದು ಉಪಬೆಳೆಯಿಂದ ನಿಮ್ಮ ಅಡಿಕೆ ಮರಗಳನ್ನು ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು. ನೀವು ಬಾಳೆನೇ ಈ ಥರ ಮತ್ತೆ ಈ ನೆರಳಾಗೋಂಥ ಬೆಳೆಗಳನ್ನು ಹಾಕ್ಬಾರ್ದು. ಭೂಮಿಯಿಂದ ಒಂದಡಿ ಎರಡಡಿ ಬೆಳೆಯತಕ್ಕಂಥ ಬೆಳೆಗಳನ್ನೇ ಹಾಕಬೇಕು. ಅವು ನೀವು ರಾಸಾಯನಿಕ ಗೊಬ್ಬರ ಕೊಡ್ತಾ ಇರ್ತೀರ, ಮುಂತಾದ ಗೊಬ್ಬರಗಳನ್ನು ಕೊಡ್ತಾ ಇರ್ತೀರ, ಅವು ಈ ಅಡಿಕೆ ಮರಗಳಿಗೆ ಫಲವತ್ತತೆಗೆ ನೆರವಾಗುತ್ತೆ. ನಂತರ ಸಾಧ್ಯವಾದರೆ ಒಂದೊಂದು ಗಿಡಕ್ಕೆ ಒಂದೊಂದು ಬಾಂಡ್ಲಿ ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ ಯಾವುದೇ ಆಗಿರಲಿ ಖಂಡಿತವಾಗ್ಲೂ ನೀವು ಕೊಟ್ಟರೆ ಈ ಗಿಡಗಳು ರೆಡಿ ಆಗ್ತವೆ. ಸ್ವಲ್ಪ ಗಾಳಿಗೆ ಬೀಳಬೇಕು, ಮುಖ್ಯವಾಗಿ ಇವು ಗಾಳಿಗೆ ಬೀಳಬೇಕು. ಆ ಥರ ಬೈಲು ಬಿದ್ದಾಗ ಗಾಳಿ ಬೀಳ್ತವೆ. 3 ತಿಂಗಳು 4 ತಿಂಗಳು ಬೆಳೆ ಹಾಕಿದಾಗ ಉಪಬೆಳೆಗಳನ್ನು, ಚಿಕ್ಕ ಚಿಕ್ಕ ಬೆಳೆಗಳನ್ನು, ತರಕಾರಿ, ಹೂವು ಈ ಥರ ಹಾಕಿದಾಗ ಅವು ಗಾಳಿಗೆ ಬೀಳ್ತವೆ. ಈ ರೀತಿ ಎಲ್ಲ ನಾವು ಮಾಡ್ತಾ ಹೋದಾಗ ನಮ್ಮ ಅಡಿಕೆ ತೋಟ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ. ಈ ರೀತಿ ಆದಮೇಲೆ ಸುಮ್ಮನೆ ನೀರು ಬಿಟ್ಕೊಂಡು ನಿಮ್ಮ ತೋಟ ಬರೋವರೆಗೂ ಹೋಗಬೇಡಿ. ಅದು ಏನಾಗುತ್ತೆ, ಬೈಲು ಬಿಟ್ಕೊಂಡು ನೀರು ಬಿಟ್ಕೊತ ಹೋದಾಗ ಹೆಚ್ಚು ಹುಲ್ಲು ಕಸ ಆಗ್ತಾ ಹೋಗುತ್ತೆ, ಕಳೆ ಆಗ್ತಾ ಹೋಗುತ್ತೆ. ಆಗ ಏನಾಗುತ್ತೆ, ಈ ಗಿಡಗಳು ಕೋಲಕ್ಕೆ ಹೋಗಿರ್ತಾವಲ್ಲ, ಈ ಕಳೆ ಮತ್ತೊಂದು ಏನು ಮಾಡುತ್ತೆ ಅಂದರೆ ಈ ಗಿಡಗಳಿಗೆ ಉತ್ತಮವಾದ ವಾತಾವರಣವನ್ನು ಕಲ್ಪಿಸಲ್ಲ. ನೀವು ಉಪಬೆಳೆಗಳನ್ನು ಹಾಕಿದಾಗ ಸರಿಯಾದ ರೀತಿಯ ಕಳೆ ತಗೊತಾ ಇರ್ತೀರ, ಉಪಬೆಳೆಗಳನ್ನು ಮಾತ್ರ ಚೆನ್ನಾಗಿ ಬರೋಂಗ್ ಥರ ಮಾಡ್ತಾ ಇರ್ತೀರ. ಈ ಬಡ್ಡೆಯಲ್ಲಿ ಯಾವುದೇ ರೀತಿಯ ಕಳೆ ಇರಲ್ಲ, ಸಂಪೂರ್ಣವಾಗಿ ಬೇರುಗಳನ್ನು ನೀಟಾಗಿ ಬಿಟ್ಕೊತವೆ. ಸಂಪೂರ್ಣವಾಗಿ ನೀಟಾಗಿ ಬೇರುಗಳನ್ನು ಬಿಟ್ಕೊಂಡಾಗ ಬಡ್ಡೆ ಭದ್ರ ಆದಾಗ ಮುಂದಿನ ದಿನಗಳಲ್ಲಿ ಇದು ಉತ್ತಮವಾದ ಫಸಲು ಬಿಡೋದಕ್ಕೆ, ಅಡಿಕೆ ಮರ ಬೀಳದೇ ಇರೋದಕ್ಕೆ ನೆರವಾಗುತ್ತೆ. ನೀವು ಹಾಗಾಗಿ ಒಂದು 3-4 ತಿಂಗಳು ಖಾಲಿ ಬಿಟ್ಟು ನಂತರ ಇದೆಲ್ಲ ಕಲ್ಟಿವೇಟ್ ಮಾಡಿ ಸರಿಯಾದ ರೀತಿಯ ಆರೈಕೆಯನ್ನು ಮಾಡಬೇಕಾಗುತ್ತೆ. ನಂತರ ನೋಡಿ, ಈ ರೀತಿ ಬಿದ್ದಿದ್ದಾವೆ ಅಂದ್ಕೊಳ್ಳಿ, ಬೇರು ಸೊಡ್ಲಾಗಿ ಬಿದ್ದಿದ್ದಾವೆ ಅಂದ್ಕೊಳ್ಳಿ. ಈ ರೀತಿ ಮರಗಳನ್ನು ಮುಖ್ಯವಾಗಿ ನೀವೇನು ಮಾಡಬೇಕು, ಒಂದು ನೀಟಾದ ಒಂದು ಗಟ್ಟಿಯಾದ ಗೂಟವನ್ನು ಅದ್ರ ಪಕ್ಕಕ್ಕೆ ಉಣಿ ಅದನ್ನು ಕಟ್ಟಬೇಕು. ಕಟ್ಬಿಟ್ಟು ಅದಕ್ಕೆ ಒಂದು 3-4 ಬಾಂಡ್ಲಿ ಮಣ್ಣು ಹಾಕಬೇಕು. ಮಣ್ಣು ಹಾಕಿ ಅದನ್ನು ಸ್ವಲ್ಪ ಆರೈಕೆ ಕಡೆ ಗಮನ ಕೊಟ್ಟು ಚೆನ್ನಾಗಿ ನೋಡ್ಕೊಂಡ್ರೆ ಒಂದು 2 ತಿಂಗಳೊಳಗೆ ಅದು ಸರಿಯಾದ ರೀತಿಯ ಬೇರುಗಳನ್ನು ಬಿಟ್ಕೊಂಡು ಮೊದಲಿನ ಸ್ಥಿತಿಗೆ ಬರುತ್ತೆ. ಈ ರೀತಿ ಮಾಡೋದ್ರಿಂದ ನೀವು ಇಷ್ಟು ವರ್ಷ ಸಾಕಿರ್ತಕ್ಕಂಥ 1 ವರ್ಷ 2 ವರ್ಷ ಸಾಕಿರ್ತೀರ ಅಡಿಕೆ ಮರಗಳು ಚೆನ್ನಾಗಾಗುತ್ತೆ. ನೀವು ಇದೇ ರೀತಿ ಬಿಡ್ತಾ ಹೋದರೆ ಅದೇನು ಮಾಡುತ್ತೆ, ಬಿದ್ದು ಮುರ್ಕೊಂಡು ಅದು ಒಣಗೋಗುತ್ತೆ. ಈ ರೀತಿ ಆಗೋದಕ್ಕೂ ಬಿಡಬೇಡಿ. ನಾವು ಒಮ್ಮೆ ತಪ್ಪು ಮಾಡಿರ್ತೀವಿ, ಪದೇ ಪದೇ ತಪ್ಪು ಮಾಡೋದ್ರಿಂದ ನಮ್ಮದು ಅಡಿಕೆ ತೋಟ ಇದೆ ಅಂತ ಹೇಳ್ಕೊಳಕ್ಕಿರುತ್ತೆ ಅಷ್ಟೇ, ಉತ್ತಮ ರೀತಿಯ ಫಸಲು ಸಿಗೋದಿಲ್ಲ.
ಯಾವುದೇ ಒಬ್ಬ ರೈತ 1000 ಅಡಿಕೆ ಗಿಡ ಇಟ್ಕೊಂಡು ಉತ್ತಮ ರೀತಿಯಲ್ಲಿ ಮೇಂಟೈನ್ ಮಾಡೋದು ಒಂದೇ, 3-4 ಸಾವಿರ ತೋಟ ಇಟ್ಕೊಂಡು ನೀನು ಬೇಕಾಬಿಟ್ಟಿ ಮೇಂಟೈನ್ ಮಾಡೋದು ಒಂದೇ. ನೀನು ಎಷ್ಟು ಇನ್ವೆಸ್ಟ್ ಮಾಡಬೇಕಾಗುತ್ತೆ, ಎಷ್ಟು ಖರ್ಚು ಮಾಡಬೇಕಾಗುತ್ತೆ ಯಾವುದೇ ಒಂದು ಕಲ್ಟಿವೇಟಿಗಾಗಲಿ ಮತ್ತೊಂದಕ್ಕಾಗಲಿ, ಅದೇ 1000 ಗಿಡನ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿ ಅವನು ಅಷ್ಟೇ ಫಸಲು ತೆಗಿತಾನೆ. ಹಾಗಾಗಿ ತೋಟ ನಾವು ಎಷ್ಟು ಕಟ್ಟಿದ್ವಿ ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ. ತೋಟವನ್ನು ನಾವು ಯಾವ ರೀತಿ ಆರೈಕೆ ಮಾಡ್ತೀವಿ, ನಮ್ಮ ತೋಟದಿಂದ ನಾವು ಯಾವ ರೀತಿ ಫಲವತ್ತತೆ ಮಾಡಿ ಫಸಲನ್ನು ತೆಗಿತೀವಿ, ಉತ್ತಮವಾದ ಲಾಭ ಮಾಡ್ತೀವಿ ಅನ್ನೋದು ತುಂಬ ಆದರ್ಶವಾಗಿರುತ್ತೆ ಇನ್ನೊಬ್ಬ ರೈತನಿಗೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಈ ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಿ. ನೋಡಿ, ಈ ರೀತಿ ಆಗಿರ್ತಕ್ಕಂಥ ಯಾವುದೇ ಅಡಿಕೆ ತೋಟ ಆಗಿರ್ಬೋದು, ನೀವು ಈಗ ಮಾಡಿರ್ತಕ್ಕಂಥ ತಪ್ಪನ್ನು ತಲೆಯಲ್ಲಿ ಇಟ್ಕೊಂಡು ಮುಂದೆ ಯಾವುದೇ ರೀತಿಯ ತಪ್ಪುಗಳನ್ನು ಮಾಡದಲ್ಲೇ ಅಚ್ಚುಕಟ್ಟಾದ ಆರೈಕೆಯ ಜೊತೆಗೆ ಹೋದರೆ ಖಂಡಿತವಾಗಿಯೂ ಒಂದು ಉತ್ತಮವಾದ ತೋಟವನ್ನು ಮುಂದಿನ ದಿನಗಳಲ್ಲಿ ನೀವು ಮಾಡ್ಬೋದು. ಇದೇ ತೋಟವನ್ನು ನೋಡಿ, ಈಗೇನು ವೇಸ್ಟು, ಆ ಗಿಡಗಳು ಬರೋದಿಲ್ಲ, ಸರಿಯಾಗಿ ಬೆಳೆಯೋದಿಲ್ಲ, ಫಸಲು ಸರಿಯಾಗಿ ಬಿಡೋದಿಲ್ಲ, ಈಗ ಬಿದ್ದು ಹೋಗ್ತವೆ, ಈಗ ಒಣಗೋಗಿದ್ದಾವೆ. ಆ ರೀತಿ ಆಗಿರ್ತಕ್ಕಂಥ ಗಿಡಗಳನ್ನೆಲ್ಲ ತೆಗೆದ್ಬಿಡಿ. ಹೆಂಗೂ ಮಳೆಗಾಲ ಸ್ಟಾರ್ಟ್ ಆಗಿದೆ, ಆ ರೀತಿ ಆಗಿರ್ತಕ್ಕಂಥ ಗಿಡಗಳನ್ನೆಲ್ಲ ತೆಗೆದ್ಬಿಟ್ಟು ಅದೇ ಜಾಗಕ್ಕೆ ಉತ್ತಮವಾದ ಸಸಿಯನ್ನು ನಾಟಿ ಮಾಡಿ. ಈಗೇನು ತೋಟ ಬರುತ್ತೋ ಅದ್ರ ಜೊತೆಗೆ ಒಂದು ವರ್ಷದೊಳಗೆ ಹಿಂದೆ ಮುಂದೆ ಬಂದ್ಬಿಡುತ್ತೆ. ಆಗ ನಿಮಗೆ ಮಾಡಿರ್ತಕ್ಕಂಥ ಕೆಲಸಕ್ಕೆ ಒಂದು ಒಳ್ಳೆಯ ರೀತಿಯ ಪ್ರತಿಫಲ ಮುಂದಿನ ದಿನಗಳಲ್ಲಿ ಸಿಕ್ಕೇ ಸಿಗುತ್ತೆ. ನೀವು ಸುಮ್ಮನೆ ಏ ತೋಟ ಇದೆ ಬಿಡು, ಏನೂ ಆಗಲ್ಲ ಏನಾಗಲ್ಲ, ಇರೋವಿರಲಿ ಹೋಗೋ ಹೋಗಲಿ ಅಂತ ಮಾಡ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಉತ್ತಮವಾದ ಲಾಭವನ್ನು ಪಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ಅಡಿಕೆ ತೋಟ ಎಷ್ಟೋ ತೋಟಗಳು ನೀರಿಲ್ಲದೆ ಒಣಗೋಗಿದ್ದಾವೆ. ಯಾರು ತೋಟ ಉಳಿಸ್ಕೊತೀರೋ ಮುಂದಿನ ದಿನಗಳಲ್ಲಿ ಉತ್ತಮವಾದ ಲಾಭವನ್ನು ಮಾಡಿ ಲಕ್ಷ ಲಕ್ಷ ಸಂಪಾದಿಸ್ಬೋದು. ಅಡಿಕೆಗೆ ಬೆಲೆ ಕಮ್ಮಿ ಆಗೋದೇ ಇಲ್ಲ. ಯಾಕೆಂದರೆ ಈ ವರ್ಷ ಎಷ್ಟು ತೋಟ ಕಟ್ಟಿದ್ರೋ ಅಷ್ಟು ತೋಟಗಳು ಒಣಗೋಗಿದ್ದಾವೆ. ಎಲ್ಲ ಕಡೆ ಬರ ಬಂದಿದೆ, ಎಲ್ಲ ಕಡೆ ನೀರಿನ ಅಭಾವ ಆಗಿದೆ, ಎಲ್ಲ ಕಡೆ ಕೊಳವೆ ಬಾವಿ ನೀರುಗಳ ಆಧಾರದ ಮೇಲೆ ಅಡಿಕೆ ತೋಟ ಯಾರು ಕಟ್ಟಿದಾರೋ ಅವರಲ್ಲಿ 90 ಭಾಗ ತೋಟಗಳನ್ನು ಈ ಸರಿ ಫೇಲ್ ಮಾಡ್ಕೊಂಡಿದ್ದಾರೆ. ಒಂದು 50% ಭಾಗ ತೋಟನೇ ಅರ್ಧಕ್ಕರ್ಧ ಹಾಳು ಮಾಡ್ಕೊಂಡಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ತೋಟಗಳನ್ನು ನಾವು ಅಚ್ಚುಕಟ್ಟಾಗಿ ಆರೈಕೆ ಮಾಡಿ ಮುಂದೆ ಒಳ್ಳೆ ರೀತಿಯ ಫಸಲು ಬರ್ದಂಗೆ ಮಾಡ್ಕೊಳ್ಳಿಲ್ಲ ಅಂದರೆ ನಿನ್ನ ತೋಟ ಕಟ್ಟಿನೂ ವೇಸ್ಟು. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಜವಾಬ್ದಾರಿಯಿಂದ ತಮ್ಮ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಿ ಅಡಿಕೆ ತೋಟವನ್ನು ಉತ್ತಮ ರೀತಿಯಲ್ಲಿ ಬೆಳೆಸಿ ಮುಂದಿನ ದಿನಗಳಲ್ಲಿ ಅಡಿಕೆಗೆ ಅದ್ಭುತವಾದ ಭವಿಷ್ಯ ಇದೆ. ಯಾಕೆ ಅಂದರೆ ತೋಟ ಎಲ್ಲರೂ ಕಟ್ಟುವುದು, ತೋಟ ಎಲ್ಲರೂ ಬೆಳೆಸೋಕ್ಕಾಗೋದಿಲ್ಲ, ತೋಟದಿಂದ ಎಲ್ಲರೂ ಲಕ್ಷ ಲಕ್ಷ ಸಂಪಾದಿಸೋಕ್ಕಾಗೋದಿಲ್ಲ. ಪರಿಸ್ಥಿತಿ ಸಮಯ ಹೆಂಗೆ ಡಿಮ್ಯಾಂಡ್ ಮಾಡುತ್ತೋ ಅಡಿಕೆ ತೋಟದ ರೈತರದ್ದು ಭಾಳ ಕಷ್ಟ. ಕೆಲವೊಂದು ಟೈಮು ನೀರಿಗೆ ಎಷ್ಟು ಪರದಾಟ ಆಗುತ್ತೆ ಅಂದರೆ, ಅಯ್ಯೋ ಕುಡಿಯೋಕೆ ನೀರಿಲ್ದಂಥ ಪರಿಸ್ಥಿತಿ ಬಂದಾಗ ನೀನು ತೋಟ ಎಲ್ಲಿ ಉಳಿಸ್ಕೊಂತೀಯ? ಆ ರೀತಿ ಪರಿಸ್ಥಿತಿ ಬರಬಾರ್ದು ಅಂದರೆ ನಮಗೆ ಎಷ್ಟು ಆಗುತ್ತೋ ಎಂಥ ಸಮಯದಲ್ಲೂ ತೋಟ ಮೇಂಟೈನ್ ಮಾಡೋಕ್ಕೆ ಅಷ್ಟು ತೋಟವನ್ನು ಕಟ್ಕೊಳ್ಳಿ. ಉಳಿದಿರ್ತಕ್ಕಂಥದ್ದನ್ನ ಬೇರೆ ಬೆಳೆಗಳಿಗೆ ಸೀಮಿತ ಮಾಡಿ. ಪೂರ್ತಿಯಾಗಿ ಅಡಿಕೆಗೆ ಡಿಪೆಂಡ್ ಆಗಬೇಡಿ. 10 ಎಕರೆ ಇದ್ದರೆ 10 ಎಕರೆನೂ ತೋಟ ಕಟ್ಟಬೇಡಿ.
ಒಂದು 3 ಎಕರೆನೋ 4 ಎಕರೆನೋ ತೋಟ ಕಟ್ಟಿ ಅದೇ ರೀತಿ ಬೇರೆ ಬೆಳೆಗಳಿಗೆ ಡಿಪೆಂಡ್ ಆಗಿ, ಒಂದೇ ಬೆಳೆಗೆ ಡಿಪೆಂಡ್ ಆದಾಗ ಒಬ್ಬ ರೈತ ಸಕ್ಸಸ್ಫುಲ್ ಆಗೋದಕ್ಕೆ ತುಂಬ ವಿರಳ. ನೀವು ಇನ್ನೂ ಕೆಲವೊಂದು ಬೆಳೆಗಳ ಮೇಲೆ ಡಿಪೆಂಡ್ ಆಗಿ 3-4 ವೇಯಿಂದ ನಿಮ್ಗೆ ಇನ್ಕಮ್ ಬರೋ ಥರ ಮಾಡಿಕೊಂಡ್ರೆ ಅದ್ಭುತವಾದ ಲಾಭವನ್ನು ಮಾಡ್ಬೋದು. ರೈತ ಒಂದರಿಂದ ಒಂದಕ್ಕೆ ಮ್ಯಾಚ್ ಮಾಡಿಕೊಂಡು ಒಂದು ಒಳ್ಳೆಯ ಲಾಭವನ್ನು ಮಾಡ್ಬೋದು. ಇಷ್ಟೆಲ್ಲ ಮಾಹಿತಿಯನ್ನು ನೀಡಿದ್ದೇನೆ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಇದೇ ರೀತಿ ಹತ್ತು ಹಲವು ಮಾಹಿತಿಗಳನ್ನು ಕೊಡ್ತಾ ಇರ್ತೇನೆ. ಧನ್ಯವಾದಗಳು ಸ್ನೇಹಿತರೆ.